ಭಕ್ತಜನ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದೇವತಕ್ಕರಾದ ಪರದಂಡ ಸುಬ್ರಹ್ಮಣಿ ಕಾವೇರಪ್ಪ ವೇಳಾಪಟ್ಟಿಯನ್ನು ಬಿಡುಗಡೆಗೊಳಿಸಿ ಮಾಹಿತಿಯನ್ನು ನೀಡಿದರು. ಪ್ರಮುಖರಾದ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಪಾಂಡಂಡ ನರೇಶ್, ಅಂಜಪರವಂಡ ರವಿ ಚೌಮಣಿ, ಕೇಟೋಳಿರ ಸಂಧಿ ಸೋಮಣ್ಣ, ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಕಲ್ಯಾಟಂಡ ಮುತ್ತಪ್ಪ ಪ್ರಮುಖರು ಪುತ್ತರಿ ಹಬ್ಬದ ಆಚರಣೆ ಜಿಲ್ಲೆಗೆ ವಿಶಿಷ್ಟವಾಗಿದೆ. ಧಾನ್ಯಲಕ್ಷ್ಮಿಯನ್ನ ಮನೆಗೆ ಕರೆತರುವ ಹಬ್ಬವನ್ನು ಎಲ್ಲರೂ ನಿಗದಿಪಡಿಸಿದ ಸಮಯದಲ್ಲೇ ಆಚರಿಸುವಂತಾಗಬೇಕೆಂದರು. KODAGU CHANNEL News, Duggala Sadananda, Napoklu.
ಪವಿತ್ರ ಸ್ಥಾನ ಹಿಂಗ ರೋಹಿಣಿ ನಕ್ಷತ್ರ ವಿಷಯತ್ತು ನಲ್ಲ ನೇರ್ನೆಲೆ ಪಿನ್ಯ ನಲ್ಲ ಶುಭಗಳಿಗೆ ನಿರ್ಕು ಮಾಡೋ. ಆಂಡ ಕೂಟಕ್ಕೆ ತುಂಬ ಮುಖ್ಯವಾದಂಥದ್ದು ನಂಗಡ ಅಜ್ಜಪ್ಪನ ಕಾಲತೆ ಕಲ್ಯಾಟ ಅಜ್ಜಪ್ಪ 64 ಥರ ವಿದ್ಯೆ ಪಡ್ಸೆಂಗ ನಂಗಡ ಕೊಟ್ಟೋಳಿರ ಸನ್ನಿ ಅಂಕಲ್ ನಂಗೆ ಕಣಿದಂತು. ಈ ಎಲ್ಲ ಪಡಿಪು ಎಂತ ನಾನು ಅನ್ಸಂಗಿ ಈ ಹುಣ್ಣಿಮೆರ ಅಥವಾ ನೆಲ್ಸಿಬೊಳಿರ ಮುಹೂರ್ತ ಶುರು ಅಪ್ಪ ಆದಿಪಾದತೆ ನಂಗಡ ಹಿಂಗ ಕದರ್ಪೈತು. ಪ್ರತಿಯೊಂದು ಅಚ್ಚಿಗೆ ಆ ವೃದ್ಧಿ ಚಂದ್ರನ ಆ ಶುಭಗಳಿಗೆ ಮಾಡಿಸಿ ನಲ್ಲದಾಪ ನೀಟ ಇಂಕ ಗೊತ್ತಿತ್ತು. ಅನ್ನನೇ ಅದರಿಂದ ಸ್ಪಷ್ಟ ಉದಾಹರಣೆ ಆಯ್ತು. ಈ ಕುರಿ ಪ್ರತಿಯೊಂದು ನೆಲ್ಸಿಬೊಳಿರ ಮುಹೂರ್ತತ್ರೊಳ್ಳೆ ನಡಪ. ನೆಲ್ಸಿಬೊಳಿರ ಮುಹೂರ್ತ ಕೆಲವು ಸಮಯ ಡೇ ಟೈಮು ಇಪ್ಪ, ಈವ್ನಿಂಗು ಇಪ್ಪ. ಅನ್ನನೆ ಈ ಕುರಿ 14ನೇ ತಾರೀಕು 4 ಗಂಟೆ 59 ಮಿನಿಟ್ಗೆ ಶುರು ಆನಂತ ಈ ಪುತ್ತರಿ, ಸಾರಿ, ಹುಣ್ಣಿಮೆರ ಮುಹೂರ್ತ ಪಿತ್ಯಂದಕ ಮಧ್ಯಾಹ್ನ 2 ಗಂಟೆ 32 ಮಿನಿಟ್ಗೆ ತಿರುಂದು ಪೋಪ. ಅನ್ನನ ಇತ್ತು 15ನೇ ತಾರೀಕು ಬೈಟ್ ನೆಲ್ಸಿಬೊಳಿ ಹೆಚ್ಚಕ್ಕೆ ಜಾಜ್ವಲ್ಯಮಾನ ಆಯಿತು ಅಥವಾ ಕಂಡ ತಿಂಗ್ಸ ಅಂದ ಬೈಟ್ ನಂಗ ಪುತ್ತರಿಗೆ ಶ್ರೇಯಸ್ಕರ ಅಲ್ಲ. ಅನ್ನನೇ ರೋಹಿಣಿ ನಕ್ಷತ್ರ ಕೂಡಿ ನಂಗಡ ಈ 14ನೇ ತಾರೀಕು ಬೈಟೆಕ್ ಇಂತ ನೆಲ್ಸಿರ ಮುಹೂರ್ತತ್ ಆಂಡ ಬೆನ್ನೆರ ಬಯ್ಯ ಇಪ್ಪ ಅನ್ನುವಂಥದ್ದು ವೈಶಿಷ್ಟ್ಯತೆ. ಇದು ಪಾಡಿ ಶ್ರೀ ಇಗ್ಗುತ್ತಪ್ಪ ದೇವನೆಲೆ ಪುತ್ತರಿ ಕುರ್ಚಿತಾಚಿ ಅನ್ನನೇ ನಂಗಡ ದೇಶ ಕಟ್ಟರ ವಿಷಯ ಇಕ್ಕ ನಂಗಡ ಪೆರಿಯಂಗೆಲ್ಲ ಪರ್ಮಿತ್ತು. ಈಂಡ ಮಧ್ಯತ್ತು ಈ ಸುಮಾರು ಕಾಲ ತೊಟ್ಟಿಂಜಿ ನೆಲ್ಸಿ ಬೊಳಿರ ವಿಷಯತ್ತು ಪುತ್ತರಿ ಎನ್ನಿಟ್ಟು ಕೆಲವು ಸಂದರ್ಭತ್ತು ஒரு ಜನಡದಿ ஒரு ಕನ್ಫ್ಯೂಷನ್ ಎನ್ನಿಟ್ಟು ಉಂಡು. ಈ ಕುರಿ ஒரு ವೈಶಿಷ್ಟ್ಯತೆ ಅಣಿತಪ್ಪಿ 15ನೇ ತಾರೀಕು ಫುಲ್ ಮೂನ್ ಡೇ ಅಥವಾ ಅಂದೆತರ ದಿವಸ ಹುಣ್ಣಿಮೆ ಅಣ್ಣಿಂಡು ಕ್ಯಾಲೆಂಡರ್ ಉಂಡೆಗೆ ಸಮೇತ 14ನೇ ತಾರೀಕು ನಂಗಡ ಎಲ್ಲ ಇಕ್ಕ
ದೇಶಕಟ್ಟು ಅನ್ನನೆ ಈ ದೇಶಕಟ್ಟು ಇಟ್ಟಲ್ಲಿ ನಾಡ ಅವರು ಸಲಹೆ ನಂಗೆ ಕೊಡು ಅಖಿಲ ಕೊಡೋ ಅಧ್ಯಕ್ಷರ ಮುಖಾಂತರ ಕಂಜಿ ಎಲ್ಲ ಕೊಡೋದು ಕೊಡ್ತದ್ದು. ಎಂತ ಈ 15 ದಿನ ದೇಶಕಟ್ಟು ನಂಗಡ ಕೊಡೋ ಸಮಾಜ ದಾರ್ಕು ಮಂಗಳಕ್ಕೆ ಅವಕಾಶ ಕೊಡ್ಪಾಕ ಕೈಕು ಹಾಲ್ ಕೊಡ್ಪಾಕ ಈ 15 ದಿನ ಕಟ್ಟು ಬುದ್ಧಲ್ಲಿ ಅದ್ರ ದಾರ್ಕು ಕೊಡ್ಕತ್ತೆ ಅದನ್ನ ಖಾಲಿ ಬೇಕು ಅಂತ ಕೊಡಗುಲು ಸುಮಾರು ನನ್ನ ಚೆರಿಯ ಮಕ್ಕಳ ಮಂಗಳ.